ಇವತ್ತು ನಾನು ಬಾಗೇಪಲ್ಲಿ, ಗೌರಿಬಿದನೂರು ಹೋಗಿ ಬಂದಿದ್ದೇನೆ. 1ನೇ ತಾರೀಕು ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ 3 ಕ್ಷೇತ್ರವನ್ನ ಜೆಡಿಎಸ್ ಹಾಗೂ ನಮ್ಮ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸಭೆ ಸೇರಿ ಮಾತಾಡ್ತಾ ಇದ್ದೇವೆ. ಆ ಸಭೆಯಲ್ಲಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಎಲ್ಲ ಹಿರಿಯ ಮುಖಂಡರು, ಜೆಡಿಎಸ್ ಬಿಜೆಪಿ ಹಿರಿಯ ಮುಖಂಡರು, ಇವತ್ತು ನಮ್ಮ ಶಕ್ತಿ ಹೆಚ್ಚಾಗಿದೆ, ಮೈತ್ರಿ ಆಗಿದೆ ಇವತ್ತು ನಮ್ಮ. ಹಾಗಾಗಿ ನಮ್ಮ ಶಕ್ತಿ ಹೆಚ್ಚಾಗಬೇಕು. ನಮ್ಗೇನು ಈ ಬಾರಿ 76,000 ಬಂದಿದೆ, 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಈ ಕ್ಷೇತ್ರದಿಂದ ನೀವು ತಂದು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ತೇನೆ. ಎಲ್ಲವೂ ಕೂಡ ಬೆಲೆ ಹೆಚ್ಚಾಗಿದೆ, ಆದರೆ ಮಾನ್ಯ ನರೇಂದ್ರ ಮೋದಿಯವರು ಕೊಡುವ ಸರ್ಕಾರ ಆಗಿದೆ. ಶಾಶ್ವತವಾದಂತಹ ಗ್ಯಾರಂಟಿಯನ್ನು ಕೊಡುವಂಥದ್ದು ಮೋದಿ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಏನು? ಇವತ್ತು ಸ್ವಚ್ಛ ಅಭಿಯಾನ, ಸ್ವಚ್ಛ ಭಾರತದಲ್ಲಿ ನಮ್ಮ ಮಹಿಳೆಯರಿಗೆ ಗೊತ್ತಾಗ್ತದೆ, ಸುಮಾರು 12 ಕೋಟಿ ಕುಟುಂಬಗಳಲ್ಲಿ ಇವತ್ತು ಶೌಚಾಲಯಗಳ ನಿರ್ಮಾಣ ಆಗಿದೆ. ಆಗಿದೆ ಅಲ್ವಾ? ಇದು ಮಹಿಳೆಯರ ಆರೋಗ್ಯ, ಮಕ್ಕಳ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ಮಹಿಳೆಯರ ಸ್ವಾಭಿಮಾನವನ್ನು ಕೂಡ ಎತ್ತಿ ಹಿಡಿಯುವಂತ ಕೆಲಸ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಕಳೆದ 4 ವರ್ಷದಿಂದ ಕೋವಿಡ್ ಸಂದರ್ಭದಲ್ಲಿ ಕೂಡ 10 ಕೆಜಿ ಅಕ್ಕಿಯನ್ನು ಕೊಟ್ಟರು. ಕಳೆದ ವರ್ಷ ಜನವರಿವರೆಗೂ ಕೂಡ 10 ಕೆಜಿ ಅಕ್ಕಿಯನ್ನು ಕೊಟ್ಟಿದ್ದು ಮಾನ್ಯ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ.